ನಮ್ ದೋಸ್ತ್ ಬರತ್ತಾರ ಅವ್ರಿಗೆ ತೋರಿ ಎಲ್ಲ.
ಸ್ಟಾಲ್ ಇದೆ.
ಬೇಕು, ಜೀವನ ಜಲ್ದಿ ನಿಂತಿರ್ಬೇಕು, ಪ್ಲೇಟ್ ಎಲ್ಲ ಡ್ರಮ್ ಒಳಗೆ ಹಾಕ್ಬೇಕು. ನಮ್ಮ ಕಡೆಯಿಂದ ಕಳಕಳಿ ವಿನಂತಿ. Clap, clap, clap. ಸಾಗರಣ್ಣ ದುರ್ಗಿಯವರು ಎಲ್ಲಿದ್ರು ಮೈಕ್ ಹತ್ತಿರ ಬರಬೇಕು. ಪಾಟೀಲ್ ಅವರಿಗೆ ಜೈ.
ಇನ್ನು ನಮ್ಗೆ ಹಿಂದಿದ್ದಾರೆ ಚಂದ.
ಬರೋಬರ್ ಇದೆ.
One second.
3 ವರ್ಷ ಐತಿ.
3 ವರ್ಷ ಕೂಡ ಪಾದಯಾತ್ರೆ. ಮೇಡಮ್, ಯಾವ್ರಲ್ಲಿಂದ?
ನಾವಿಲ್ಲಿ ಲೋಕಲ್ ಗೋಟೆದಾರ.
ತಿಕೊಡದಾರ. ಮೇಡಮ್, ಇದು 3 ವರ್ಷ ನೀವು ಹೋಗೋದ್ರಿಂದ ಏನೇನು ಒಳ್ಳೇದಾಗಿದೆ?
ಎಲ್ಲ ಒಳ್ಳೇದಾಗೈತೆ ಸರ್.
ಅಲ್ಲ ಮೇಡಮ್, ಯಾರು ಫ್ಯಾಮಿಲಿ ಸಮೇತ ಹೊಟ್ರಿ? ಎಷ್ಟು ಜನ ಹೊಟ್ರಿ
ಹಾಂ ರೀ, ಎಲ್ಲರೂ ಹೊಂಟೇವಿ. ಸಣ್ಣ ಸಣ್ಣ ಮಕ್ಳು ರೀ ನಾವೆಲ್ಲ.
ಮೇಡಮ್? ಥಂಡಿ ಜಾಸ್ತಿ ಇದೆ ಮತ್ತು ಏನು ಸಮಸ್ಯೆ ಆಗೋದಿಲ್ಲ?
ಏನಿಲ್ಲ, ದೇವ್ರು ಅದಾಳ ರೀ ಎಲ್ಲ.
ಹಾಂ ಮೇಡಮ್, 8 ಗಂಟೆಗೆ ರೀಚ್ ಆಗಿರಲ್ಲ ಗುಡ್ಡಾಪುರ?
ಹಾಂ. ಹಾಂ ರೀ, ನೋಡೋಣ, ನಾವು ಎಷ್ಟು ಬಡ ಬಡ ನಡಿತೀರಿ ಅಷ್ಟು ಜಲ್ದಿ ಹೋಗ್ತೀವಿ.
ಮೇಡಮ್, ನಿಮ್ಮ ಹೆಸರು?
ಲಕ್ಷ್ಮಿ.
ಓಕೆ.
ನಾವು ಗುಲ್ಬರ್ಗಲ್ಲಿಂದ ಹೊಂಟೇವಿ.
ಗುಲ್ಬರ್ಗಲ್ಲಿ ಬಂದ್ರಿ. ಎಷ್ಟೇ ವರ್ಷ ಇದು ಹೋಗೋದು ಗುಡ್ಡಾಪುರ?
ನಾವು ಈಗ ಹೋದ ವರ್ಷ, ಈ ವರ್ಷ 2 ವರ್ಷ ಆಯ್ತು.
2 ವರ್ಷ ಆಯ್ತು ರೀ. ಹೋಗೋದ್ರಿಂದ ಏನೇನು ಒಳ್ಳೇದಾಗಿದೆ ನಿಮ್ಗೆ?
ಎಲ್ಲ ಮಕ್ಕಳಿಗೆಲ್ಲ ಚಂದ ಇರಲಿ, ಕುಟುಂಬಕ್ಕೆಲ್ಲ ಚಂದ ಇರಲಿ ಅಂತ.
ಹಾಂ,
ಪಾದಯಾತ್ರೆ ಎಲ್ಲಿಂದ?
ಬಿಜಾಪುರ್ಲಿಂದ, ಬಿಜಾಪುರ.
ಈ ಸಲ ಚಳಿ ಜಾಸ್ತಿ ಇದೆ ಮತ್ತು ಹೋಗ್ಬೇಕಂತ ಅನಿಸ್ತದೆ ಹೋಗೋದು
ಇಲ್ಲ, ಅನ್ಸಲ್ಲಾಗ್ಯದ. ಹೋದ ವರ್ಷ ಹಂಗದ ಹಂಗೆ ಅದ.
ಹಾಗೆ.
ಎಲ್ಲ ತೊಗೊಂಡ್ ಬಂದೇವ್ರಿ ಸಾಮಾನು.
ನೀವು ಎಷ್ಟು ಜನ ಬಂದಿರಿ ಗುಲ್ಬರ್ಗದಿಂದ? ಎಷ್ಟು ಜನ?
ಏನ್ರಿ?
ಇಲ್ಲ, ಗುಲ್ಬರ್ಗ ಎಷ್ಟು?
12 ಜನ ಇದ್ದಾರೆ, ಒಂದೇ ಫ್ಯಾಮ್ಲಿ.
ಒಂದೇ ಫ್ಯಾಮಿಲಿ ಅಂದ್ರೆ. ಹೆಸರು ಏನು ಮೇಡಮ್?
ಸಾವಿತ್ರಿ, ಸಾವಿತ್ರಿ ಹಿರೇಮಠ.
ಹಾಂ ರೀ.
ನಾವು ಹೆಂಗೆ ವರ್ಷ ವರ್ಷ ಬರ್ತಿದ್ವಿ, ನಮ್ಗೆ ಒಳ್ಳೇದಾಗ್ತಾ ಇದೆ. ಸೊ ನಾವು ಹಂಗಾಗಿ ನಾವು ದಾನಮ್ಮಗೆ ಭಾಳ ನಡ್ಕೋತೀವಿ. ನಾವು ಏನು ಅನ್ಕೊಂಡಿರ್ತೀವಲ್ಲ, ನಮ್ಗೆ ಹಾಗೇ ಆಗುತ್ತೆ. ಈಗ ಜನರೆಲ್ಲ ಹೇಳ್ತಾರೆ, ಏ ಸುಮ್ಮನೆ ಹೋಗ್ತಾರ, ಬೇಕಾಬಿಟ್ಟೆ ಹೋಗ್ತಾರ, ಕಾಲೇಜ್ ಹುಡುಗರು ಹೋಗ್ತಾರ. ಸಪೋಸ್ ಅದು ಅವ್ರವ್ರ ಭಕ್ತಿಗೆ ಬಿಟ್ಟದ್ದು. ಅದಕ್ಕೆ ನಾ ದಯವಿಟ್ಟು ಹೇಳ್ತೀನಿ, ಎಲ್ಲಿ ದೇವ್ರ ಬಗ್ಗೆ ಅಪಪ್ರಚಾರ ಮಾಡಬೇಡ್ರಿ. ನಮ್ಮ ಹಿಂದೂ ಧರ್ಮದ ಮೇಲೆ ನಮ್ಗೆ ಭಾಳ ನಂಬಿಕೆ ಇದೆ. ಯಾರು ಮೂಢನಂಬಿಕೆಯಿಂದ ಇಲ್ಲಿ ಹೋಗ್ತಾ ಇಲ್ಲ.
ಯಾವ?
ಹಾಂ, ನಾವಿಲ್ಲೇ ಮುದ್ದೆಬಾಳ್ದವ್ರಿ.
ಮೇಡಮ್, ಊರು ಯಾವುದು
ನಾವು ಈಗ ಬಿಜಾಪುರದಲ್ಲಿ ಇದ್ದೀವಿ. ನನ್ನ ಹೆಸರು ಪ್ರೀತಿ ಅಂತ.
ಮೇಡಮ್? ಎಷ್ಟಕ್ಕೆ ರೀಚ್ ಆಗಿರಿ ಗುಡ್ಡಾಪುರ?
ನಾನು ಇದು 14ನೇ ವರ್ಷ ಹೋಗ್ತಾ ಇರೋದು.
ಇಲ್ಲ ಇಲ್ಲ, ಎಷ್ಟು ಗಂಟೆಗೆ ರೀಚ್ ಆಗಿರಲ್ಲಿ
ನಾವು ರೀ ಬೆಳಗ್ಗೆ 6-7 ಗಂಟೆ ಹೋಗ್ತೀವಿ.
ಮೇಡಮ್? ನಿಮ್ಮ ಕುಟುಂಬದಲ್ಲಿ ಯಾರ್ಯಾರು ಬಂದಿದ್ದಾರೆ? ಎಷ್ಟು ಜನ ಬಂದಿರು
ಇವರು ನಮ್ಮ ನಾದ್ನಿಯವ್ರು ಆಗ್ಬೇಕ್ರಿ. ಇವರು ನಮ್ಮ ಸಿಸ್ಟ್ರು, ಅಲ್ಲೊಬ್ರು ಇದ್ದಾರೆ ನಮ್ಮ ಸಿಸ್ಟ್ರ್ ರೀ. ಇನ್ನು ಹಿಂದ್ಗಡೆ ನಮ್ಮ ಹುಡುಗರು ಬರ್ತಿದ್ದಾರೆ.
ಮೇಡಮ್? ಈ ಸಲ ಚಳಿ ಜಾಸ್ತಿ ಇದೆ ಮೇಡಮ್, ಏನು ಸಮಸ್ಯೆ ಆಗೋದಿಲ್ಲ
ಏನು ಟೋಟಲ್ ಏನಿಲ್ಲ ಅಂದ್ರೆ 20 ಮೆಂಬರ್ಸ್ ಇದೆ. ಏನ್ ನಡೀತದ್ರಿ, ದೇವ್ರ ಮೇಲೆ ಭಾರ ಹಾಕೊಂಡು ಜೈ ಅಂತ ಹೋಗ್ತಾ ಇರೋದು ದಾನಮ್ಮ ತಾಯಿಗೆ. ಇದು ದೇವ್ರ ನಡೆಸ್ಕೊಡ್ತಾ ಇರೋದು, ನಾವು ಮನುಷ್ಯರು ಮಾಡಿದ್ದಲ್ಲ. ಯಾಕಂದ್ರೆ ನಾನು 5ನೇ ಕ್ಲಾಸಿಂದ ಹೋಗ್ತಾ ಇದ್ದೀನಿ. ಈಗ ನನಗೀಗ ನಾವು ಈಗ 15ನೇ ವರ್ಷ ಆಯ್ತು ನಾವು ಹೋಗ್ತಾ ಇದ್ದೀವಿ. ಹಂಗಾಗಿ ಮೂಢನಂಬಿಕೆ ಅಲ್ಲ, ಇದು ಸತ್ಯವಾದ ದೇವರು. ನಾವ್ ಹೆಂಗ್ ಮಾಡ್ಕೋತೀವಿ ಹಂಗೆ.
ಮೇಡಮ್? ನಿಮ್ಮ ಹೆಸರು ಹೇಳ್ರಿ, ಹೆಸರು ಹೇಳ್ರಿ.
ಕೇಳಿಸಿ, ನನ್ನ ಹೆಸರು ಪ್ರೀತಿ ಅಂತ ಹೇಳಿ, ಮುದ್ದೆಬಾಳದವ್ರು.
ತಮ್ಮ ಹೆಸರು?
Okay madam.